8 ದಶಕಗಳ ಪರಂಪರೆಯನ್ನ ಹೊಂದಿರುವ Muliya Gold and Diamonds Belthangady ವಿಸ್ತೃತ ಶೋರೂಮ್ ಅನ್ನ ಕನ್ನಡ ಚಲನಚಿತ್ರ ಖ್ಯಾತ ನಟ ಹಾಗೂ Muliya ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವ ನಟ ರಮೇಶ್ ಅರವಿಂದ್ ಅವರು ಉದ್ಘಾಟಿಸಿದರು. ಬೆಳ್ತಂಗಡಿ ರಕ್ಷಾ ಆರ್ಕಿಡ್ನಲ್ಲಿ 5000 ಚದರ ಅಡಿ ವಿಶಾಲತೆಯಲ್ಲಿ 2 ಅಂತಸ್ತಿನ ಮಹಡಿಯಲ್ಲಿ ಇನ್ಮುಂದೆ Muliya ವಿಸ್ತೃತ ಮಳಿಗೆ ಜನರಿಗೆ ಮುಕ್ತವಾಗಲಿದೆ. ಸಂಸ್ಥೆಯನ್ನ ಮುನ್ನಡೆಸುತ್ತಿರುವ ಚೇರ್ಮನ್ ಕೇಶವ ಪ್ರಸಾದ್ Muliya ಹಾಗೂ ಮ್ಯಾನೇಜಿಂಗ್ ಡೈರೆಕ್ಟರ್ ಕೃಷ್ಣನಾರಾಯಣ Muliya ಅವರ ವಿಶೇಷ ಪರಿಕಲ್ಪನೆಯಡಿ ವಿಶಾಲ ಪಾರ್ಕಿಂಗ್, ಚಿನ್ನ ವಜ್ರ ಹಾಗೂ ಬೆಳ್ಳಿ ಆಭರಣಗಳು, ವಾಚುಗಳು, ಗಿಫ್ಟ್ ಐಟಂ ಸೇರಿದಂತೆ ಚಿನ್ನಾಭರಣಗಳ ವಿಶೇಷ ಕೌಂಟರ್ಗಳನ್ನು ಪ್ರಸ್ತುತಪಡಿಸಲಾಗಿದೆ. ಉದ್ಘಾಟನೆಗೂ ಮುನ್ನ ಬೆಳ್ತಂಗಡಿ ತಾಲೂಕಿನ 81 ಗ್ರಾಮದ ಗ್ರಾಮ ದೇವಸ್ಥಾನದಿಂದ ದೀಪವನ್ನು ತಂದು Muliya Gold and Diamonds showroom ಅನ್ನ ಉದ್ಘಾಟಿಸಲಾಯಿತು.
दीपमूले स्थितो ब्रह्मा दीपमध्ये जनार्दनः दीपाग्रे शङ्करः प्रोक्तः सन्ध्यादीप नमोऽस्तु ते, सन्ध्यादीप नमोऽस्तु ते।
ಗಣಪತಿಂ ಮಹಾಗಣಪತಿಂ ಮನಸ.
7 ವರ್ಷಗಳ ಹಿಂದೆ ಈ ಊರಿನಲ್ಲಿ ಜ್ಯುವೆಲ್ರಿ ಶೋರೂಮ್ ಪರಿಚಯಿಸಿದ ನಿಮ್ಮೆಲ್ಲರ ಮನಗೆದ್ದು ಇವತ್ತು ವಿಸ್ತೃತ showroom Muliya Gold and Diamonds relaunch ಕಾರ್ಯಕ್ರಮಕ್ಕೆ ನಾವೆಲ್ಲ ಸೇರಿದ್ದೇವೆ.
ವಿಶೇಷ ಅಂದರೆ ಸಂಸ್ಥೆಗೆ 81 ವರ್ಷ ಆಯಿತು. 81 ಗ್ರಾಮಗಳಿರುವ ಬೆಳ್ತಂಗಡಿಯ ದೇವಸ್ಥಾನಗಳಿಂದ, ನಾವು ನಂಬಿರುವ ಆರಾಧನಾ ಕ್ಷೇತ್ರದಿಂದ ದೀಪಗಳನ್ನು ತಂದು 7 ವರ್ಷಗಳ ಹಿಂದೆ ಬೆಳ್ತಂಗಡಿ ಶೋರೂಮ್ ಉದ್ಘಾಟನೆ ಆಯಿತು.
ಹಾಗೆ Muliya ತನ್ನ 81 ವರ್ಷದ ಒಂದು ಇತಿಹಾಸದಲ್ಲಿ ಗ್ರಾಹಕರನ್ನ ಮಧ್ಯದಲ್ಲಿಟ್ಟು ಕಸ್ಟಮರ್ ಸೆಂಟ್ರಿಕ್ ಅಂತ ಹೇಳ್ತಾರೆ. ಗ್ರಾಹಕರನ್ನ ಮುಖ್ಯವಾಗಿಟ್ಟುಕೊಂಡು ಗ್ರಾಹಕರಿಗೆ ಉತ್ತಮವಾದ ಚಿನ್ನ, ಹಾಗೆ ಉತ್ತಮವಾದ ಡಿಸೈನ್ ಅಥವಾ ಉತ್ತಮವಾದ ಸರ್ವಿಸ್ ಇದನ್ನು ನೀಡ್ತಾ 1944ರಲ್ಲಿ ನನ್ನ ಅಜ್ಜ ಆದ Muliya ಕೇಶವ ಭಟ್ರು ಪ್ರಾರಂಭಿಸಿ ಅದರ ನಂತರ Muliya ಕೃಷ್ಣ ಭಟ್ರು ಅದನ್ನು ಮುಂದುವರಿಸಿಕೊಂಡು ಬಂದರು.
ಬೇಕು ಅನ್ನುವಂತಹ ಮನವಿಯನ್ನ ಮಾಡಿಕೊಳ್ತಾ ವೇದಿಕೆ ಮೇಲೆ ಜೈನ ಸಮುದಾಯದ ಮಾಂಗಲ್ಯ ಸರದ ಅನಾವರಣ. ಒಂಥರ ವಿಶೇಷವಾಗಿರುವಂತಹ ಉಂಗುರ. ನಾವೆಲ್ಲರೂ ಪುತ್ತೂರಿನಲ್ಲಿ ಶ್ರೀ ಮಹಾಲಿಂಗೇಶ್ವರ ದೇವರನ್ನ ಆರಾಧಿಸ್ತೇವೆ. ಪುತ್ತೂರಿನ ದೇವಳದಲ್ಲಿ ಆರಾಧಿಸಲ್ಪಡುವಂತಹ ಆ ಮಹಾಲಿಂಗೇಶ್ವರನ ಮೂರ್ತಿ ಥೇಟ್ ಮೂರ್ತಿಯಂತೆ ಇದೀಗ ಉಂಗುರ ಕೂಡ ಸಿದ್ಧವಾಗಿರುವಂತದ್ದು. ಆ ಉಂಗುರದ ಅನಾವರಣ ನಮ್ಮ ವೇದಿಕೆ ಮೇಲೆ ಆಗ್ತಾ ಇರುವಂತದ್ದು. ಇವರು ಈಗ ನಮ್ಮ ಶ್ರೀ ಮಹಾಲಿಂಗೇಶ್ವರ ದೇವರ ಒಂದು ಮೂರ್ತಿ ಇರುವಂತಹ ಬಂಗಾರದ ಉಂಗುರವನ್ನ ಸ್ವೀಕರಿಸ್ತಾ ಇದ್ದಾರೆ ರಮೇಶ್ ಅರವಿಂದ್ ಸರ್ ಇವರ ಕೈಯಿಂದ. ಸರ್ ಇವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಮಡಿಲಿಗೆ ಅರ್ಪಿಸ್ತಾ ದಯವಿಟ್ಟು ತಾವು ಈ ದಿನದ ಚಿನ್ನಾಭರಣಗಳನ್ನ ರಮೇಶ್ ಅರವಿಂದ್ ಸರ್ ಇವರ ಕೈಯಿಂದ ಸ್ವೀಕರಿಸಬೇಕು ಅನ್ನುವಂತಹ ಮನವಿ. ರಮೇಶ್ ಅರವಿಂದ್ ಸರ್ ಇವರ ಕಡೆಯಿಂದ ಈ ಸನ್ಮಾನವನ್ನ ತಮ್ಮ ಮಡಿಲಿಗೆ ಅರ್ಪಿಸ್ತಾ ಇದ್ದೇವೆ. ವೇಣು ಶರ್ಮಾ ಸರ್ ತಮ್ಮ ಸೇವೆಗೆ ನಾವೆಂದಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇವೆ.
ಜ್ಯೋತಿಯಿಂದ ನಾವು ಈ ಶೋರೂಮ್ನ ಇವತ್ತು ಇನಾಗ್ರೇಟ್ ಮಾಡಿದ್ವಿ. ಈ ಐಡಿಯಾ ಇದೆಯಲ್ಲ, ಒಂದು ನಮ್ಮತನ ರೀ, ನಮ್ಮ ಊರು, ನಮ್ಮ ದೇವಸ್ಥಾನಗಳು, ಅಲ್ಲಿಂದ ಜ್ಯೋತಿಯನ್ನ ತಂದು ಈ ಮುಳಿಯಾನ ಇನಾಗ್ರೇಟ್ ಮಾಡ್ತಿರೋದು, ಈ ತರ ಅವ್ರು ಯೋಚನೆ ಮಾಡೋ ರೀತಿನೇ ನನಗೆ ಬಹಳ ಇಷ್ಟ ಆಗ್ತಿದೆ. ನಾನು ಹೇಳ್ತಿರೋದಂದ್ರೆ ಇವ್ರು 81, ಎಂತ ಕೋಇನ್ಸಿಡೆನ್ಸ್ ನೋಡಿ, ಕರೆಕ್ಟಾಗಿ ನಿಮ್ಮ ಊರಲ್ಲಿ 81 ದೇವಸ್ಥಾನಗಳಿದೆ, 81 ಗ್ರಾಮಗಳಿದೆ. ಇವರು Muliya ಶುರು ಮಾಡಿ 81 ವರ್ಷಗಳಾಗಿದೆ. ಇದು ಎಂತ What a coincidence! ಎಂತ ಅದ್ಭುತ ಇದು. ಒಂದು ಅಡಿ ಇಡಕ್ಕಾಗಲ್ಲ ಆ ಆನೆ, ನಮ್ಗೆ ಇಡ್ಸಕ್ಕೆ ಆಗಲ್ಲ. ಆ ಥರ ಎಲ್ಲ ಧರ್ಮದಲ್ಲೂ ಆನೆಯನ್ನ ನಾವು ಬಹಳ ಗೌರವಿಸ್ತೀವಿ, ಮೆಚ್ತೀವಿ. ಬಹಳ ಪ್ರೀತಿ ಪಾತ್ರ ಅಂದ್ರೆ ಆನೆ. ಇನ್ಫ್ಯಾಕ್ಟ್ ಜಂಬೋ ಅಂತ ಒಂದು ಅನಿಮೇಷನ್ ಆನೆ ಇತ್ತು. ಆ ಜಂಬೋ ಆನೆಗೆ ಆ ಅಕ್ಕಪಕ್ಕ ಇರೋ ಆನೆಗಳೆಲ್ಲ ರೇಗಿಸ್ತಾರೆ, ಏನು ನಿನ್ ಕಿವಿ ಇಷ್ಟು ದೊಡ್ಡದಿದೆ, ಇಷ್ಟು ದೊಡ್ಡದಿದೆ ಅಂತ. ಈ ಜಂಬೋ ಅಳ್ತಾ ಅಳ್ತಾ ಅಮ್ಮನಿಗೆ ಬರುತ್ತೆ, ಅಮ್ಮ ನನ್ಗೆಲ್ಲರೂ ರೇಗಿಸ್ತಿದ್ದಾರೆ, ನನ್ ಕಿವಿ ತುಂಬಾ ದೊಡ್ಡದಂತೆ ಅಂತ. ಆಗ ಅಮ್ಮ ಹೇಳ್ತಾರೆ, ಏ ಅದು ಕಿವಿ ಅಲ್ಲ ಕಣೋ, ರೆಕ್ಕೆ, ನೀನ್ ಹಾರ್ಬೋದು ಅಂತ. ಆ ಜಂಬೋ ಅದನ್ನ ಸೀರಿಯಸ್ ಆಗಿ ತಗೊಂಡು ಆ ಕಿವಿಯನ್ನ ರೆಕ್ಕೆಗಳ ಹಾರಕ್ ಶುರು ಮಾಡ್ಬಿಡುತ್ತೆ, ಹಾರು ಆನೆ ಆಗ್ಬಿಡುತ್ತೆ. ಅವಾಗ ಹೇಳ್ತಾರೆ, ಅಮ್ಮನ ಮಾತಿಗೆ ಇರುವಂತ ಶಕ್ತಿ ಅದು. ನೀವು ನಿಮ್ಮ ಮಕ್ಕಳಿಗೆ ಏನ್ ಹೇಳ್ತೀರೋ ಅದೇ ಸತ್ಯ ಆಗುತ್ತೆ ರೀ. ದಯವಿಟ್ಟು ನಿಮ್ಮ ಮಕ್ಕಳನ್ನ ಎಷ್ಟು ಪ್ರೋತ್ಸಾಹ ಮಾಡಕ್ಕಾಗುತ್ತೋ ಅಷ್ಟು ಪ್ರೋತ್ಸಾಹ ಮಾಡಿ, ಅವ್ರು ಹಾರೋ ಆಣೆ ಆಗ್ಬಿಡ್ತಾರೆ. ಅದು ಒಂದು ತಾಯಿಯ ಮಾತಿಗೆ ಇರೋ ಗೌರವ ಅಂತ. ಅದು ನಿಮ್ಮ ಓನ್ ನಂಬಿಕೆ, ನೀವ್ ಏನ್ ನಂಬ್ತೀರೋ ಅದೇ ಸತ್ಯ ಆಗುತ್ತೆ. ಹಾಗಾಗಿ ಅದ್ರ ಎಲ್ಲದರ ಸಂಕೇತ ಈ ಆನೆ. ಆ ಆನೆಯನ್ನೇ ಲೋಗೋವಾಗಿ ಇಟ್ಕೊಂಡಿದ್ದಾರೆ ಅವರು. ಎಲ್ರಿಗೂ ಇಷ್ಟ ಆಗುವಂತ ಆನೆಯನ್ನ ಲೋಗೋ ಆಗಿ ಇಟ್ಕೊಂಡಿದ್ದಾರೆ. ಭಾವನೆಗಳು ಶುದ್ಧವಾಗಿದ್ರೆ ಭಾಗ್ಯಕ್ಕೆ ಕೊರತೆನೇ ಇಲ್ಲ ಅಂತ. ಅಷ್ಟೇ ಬೇಕಾಗಿರೋ ಸರ್. ನಿಮ್ಮ ಭಾವನೆಗಳು, ನಿಮ್ಮ ಉದ್ದೇಶಗಳು, ನಿಮ್ಮ ಯೋಚನೆಗಳು ಶುದ್ಧವಾಗಿದ್ರೆ ಭಾಗ್ಯ ಕೊರತೆನೇ ಇಲ್ಲ. ಲೈಫ್ ಲಾಂಗ್ ಇಡೀ ಜೀವನ ಖುಷಿ ಖುಷಿಯಾಗಿ ಸಂತೋಷವಾಗಿರ್ತೀರಾ ಅನ್ಸುತ್ತೆ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಸದಾ ಸಂತೋಷವಾಗಿರಿ, ಸದಾ ಸಂತೋಷವಾಗಿರಿ. ನಾನು ಬಂದಾಗ ಹೇಳಿದ್ರು, ಬೆಳ್ತಂಗಡಿಯಲ್ಲಿ ಅತಿ ಹೆಚ್ಚಿನ ದೇವಸ್ಥಾನಗಳಿರುವಂತ ತಾಲೂಕು ಬೆಳ್ತಂಗಡಿ, ಇದಕ್ಕಿಂತ ಹೆಚ್ಚಿನ ದೇವಸ್ಥಾನಗಳಿಲ್ಲ ಅಂತ ನನಗೊಂದು ಅನ್ನಿಸ್ತಾ ಇದೆ. ಈಗ ಅನ್ಕೊಳ್ಳಿ, ಈಗ ಎಷ್ಟು ಒಂದು 81 ದೇವಸ್ಥಾನಗಳು ಅಂತ ಹೇಳಿದ್ರ, ನಿಮ್ಮ ಪಾಪ್ಯುಲೇಷನ್ ಎಷ್ಟಿರ್ಬೋದು ಸರ್ ಬೆಳ್ತಂಗಡಿದು? ಒಂದು 2 ಲಕ್ಷ. 2 ಲಕ್ಷ. ಒಂದು ಸಣ್ಣದು ಒಂದು ಎಕ್ಸಾಂಪಲ್. ಈಗ 81 ದೇವಸ್ಥಾನ ಇದೆ. ನಾನು ಹೇಳ್ತಿದ್ದೆಲ್ಲ, ನಿಮ್ಮ ಒಂದು ದೇವಸ್ಥಾನದಲ್ಲಿ ಎಷ್ಟು ದಿವ್ಯವಾದ ಭಾವನೆ ಇರುತ್ತೆ, ಎಷ್ಟು ಪವಿತ್ರವಾದ ಜಾಗ ಇದು. ಆ ಥರ ಪ್ರತಿಯೊಬ್ಬರ ಮನಸ್ಸು ಒಂದು ದೇವಸ್ಥಾನದಲ್ಲಿರುವಂಥ ಪವಿತ್ರತೆ ಇದೆಯಲ್ಲ, ಅಷ್ಟು ಪವಿತ್ರವಾಗ ಪ್ರತಿಯೊಬ್ಬರು ಆಗ್ಬಿಟ್ರೆ ಬೆಳ್ತಂಗಡಿಯಲ್ಲಿ 2 ಲಕ್ಷ ದೇವಸ್ಥಾನಗಳಿರುತ್ತೆ. ಪ್ರತಿಯೊಬ್ಬರು ದೇವಸ್ಥಾನ ಹಾಕಿರ, ಅದಕ್ಕಿಂತ ಶ್ರೇಷ್ಠವಾದದ್ದು ಇನ್ನೊಂದಿಲ್ಲ. ಹಾಗಾಗಿ ನಿಮ್ಮ ಭಾವನೆಗಳನ್ನ ಎಷ್ಟು ಸ್ವಚ್ಛಗೊಳಿಸಕ್ಕಾಗುತ್ತೋ, ಎಷ್ಟು ಶುದ್ಧಗೊಳಿಸಕ್ಕಾಗುತ್ತೋ ಹಾಗೆ ಮಾಡಿ. ಬೆಳ್ತಂಗಡಿಯಲ್ಲಿ ಇರುವಷ್ಟು ದೇವಸ್ಥಾನ ಪ್ರಪಂಚದಲ್ಲೇ ಇಲ್ಲ. ಯಾಕಂದ್ರೆ ಪ್ರತಿಯೊಬ್ಬರು ಓಡಾಡುವ ಗುಡಿ ಅಂತ ಆಗ್ಬೇಕು. ಅದೇ ನಮ್ಮೆಲ್ಲರ ಆಸೆ. ತಮ್ಮೆಲ್ಲರಿಗೂ ನಮಸ್ಕಾರ.